ಕಾಮುಕ ಮಹಿಳೆಯರ ಲಕ್ಷಣಗಳು. ಪುರುಷರೇ, ಕಾಮುಕ ಮಹಿಳೆಯರ ಬಗ್ಗೆ ಗಮನವಿರಲಿ. ನಮ್ಮ ಸಮಾಜದಲ್ಲಿ ಬದಲಾವಣೆ ಆಗಿದೆ, ಆದರೆ ಅಪರಾಧಗಳ ಸಂಖ್ಯೆ ಅಷ್ಟೇ ಹೆಚ್ಚಾಗಿದೆ. ಹೌದು, ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗಿವೆ. ಪುರುಷರು ಮಹಿಳೆಯರನ್ನ ಬೇಗ ನಂಬುವ ಕಾರಣ ಅವರು ಈ ದೌರ್ಜನ್ಯಕ್ಕೆ ಬೇಗ ಒಳಗಾಗುತ್ತಾರೆ. ಪುರುಷರಿಗೆ ಈ ಬಗ್ಗೆ ತಿಳಿಸುವ ಅಗತ್ಯತೆ ಈಗ ಹೆಚ್ಚಿದೆ. ಹಾಗಾಗಿ ಈ ವಿಡಿಯೋವನ್ನು ತಾಳ್ಮೆಯಿಂದ ಪೂರ್ತಿ ವೀಕ್ಷಿಸಿ. ಪುರುಷರೇ, ಕಾಮುಕ ಮಹಿಳೆಯರ ಬಗ್ಗೆ ನೀವು ತಿಳಿಯಲೇಬೇಕು. ಇದು ತುಂಬ ಮುಖ್ಯವಾದ ವಿಷಯ. ಹಾಗಾದರೆ ಕಾಮುಕ ಮಹಿಳೆಯರ ಲಕ್ಷಣಗಳ ಬಗ್ಗೆ ತಿಳಿಯೋಣ ಬನ್ನಿ. ಇಂತಹ ಮಹಿಳೆಯರು ಮನೆಯಲ್ಲಿ ಇರುವುದಕ್ಕಿಂತ ಹೊರಗಡೆ ಪರಪುರುಷರೊಂದಿಗೆ ಸುತ್ತಾಡಲು ಇಷ್ಟಪಡುತ್ತಾರೆ. ಇಂಥ ಮಹಿಳೆಯರಿಗೆ ಗಂಡ, ಮಕ್ಕಳು ಯಾವುದರ ಬಗ್ಗೆಯೂ ಗಮನ ಇರುವುದಿಲ್ಲ ಮತ್ತು ಗಂಡನೊಂದಿಗೆ ಯಾವತ್ತಿಗೂ ಕೂಡ ತೃಪ್ತಿ ಇರುವುದಿಲ್ಲ. ಇಂತಹ ಮಹಿಳೆಯರ ಮನದಲ್ಲಿ ಪ್ರತಿ ಕ್ಷಣ ಬರೀ ಕಾಮದ ಯೋಚನೆಗಳೇ ಓಡಾಡುತ್ತಿರುತ್ತೆ. ಇಂಥ ಮಹಿಳೆಯರು ಮದುವೆಯಾದ ಕೂಡ ಸ್ವಾಭಿಮಾನದಿಂದ ಇರೋದಿಲ್ಲ. ಕಾಮುಕ ಮಹಿಳೆಯರ ಫೋನ್ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಬರೀ ಹುಡುಗರ ಕಾಂಟ್ಯಾಕ್ಟ್ಗಳು ತುಂಬಿರುತ್ತದೆ. ಮದುವೆಯಾದ ನಂತರ ಕೂಡ ಪರಪುರುಷ ನನ್ನ ಭೇಟಿಯಾಗಲು ಮುಂದಿರುತ್ತಾರೆ. ಈ ಕೆಲಸದಲ್ಲಿ ಹಿಂಜರಿಯುವುದಿಲ್ಲ. ಪುರುಷರು ಆಕರ್ಷಣೆ ಮಾಡುವ ಶಕ್ತಿ ಇಂಥ ಮಹಿಳೆಯರಿಗೆ ಇರುತ್ತದೆ. ನೀವು ಅಂದುಕೊಳ್ಳಬಹುದು, ಯಾರು ಈ ರೀತಿ ಇಲ್ಲ ಹೀಗೆ ಎಂದು. ಆದರೆ bus market, cinema hall, mall ಅಂತ ಸ್ಥಳಗಳಲ್ಲಿ ಕೆಲವು ಮಹಿಳೆಯರು ಪುರುಷರನ್ನ ಲೈನ್ ಹೊಡೆಯುತ್ತಾರೆ. ಯಾರೊಬ್ಬ ಮಹಿಳೆ ನಿಮ್ಮ ಜೊತೆ ಸುಲಭವಾಗಿ ಸ್ನೇಹ ಸಂಬಂಧ ಬೆಳೆಸಿಕೊಂಡರೆ ಅದರಲ್ಲಿ ಆದರೆ ನಿಮ್ಮ ಮೈಮಾಟ ನೋಡಿ ನಿಮ್ಮ ಮೈ ಮುಟ್ಟುವುದು, ನಿಮ್ಮ ಪಕ್ಕದಲ್ಲಿ ಲವರ್ಸ್ ಅಥವಾ ನಿಮ್ಮನ್ನ ಅಪ್ಪಿಕೊಳ್ಳುವುದು, ಇತರ ವಿಚಿತ್ರ ವರ್ತನೆ ಮಾಡಿದರೆ ಅದು ಖಂಡಿತವಾಗಿಯೂ ಒಳ್ಳೆಯ ಲಕ್ಷಣವಂತೂ ಅಲ್ಲ. ಇಂಥ ಮಹಿಳೆಯರಿಂದ ನೀವು ಆದಷ್ಟು ದೂರವಿದ್ದರೆ ನಿಮಗೂ ನಿಮ್ಮ ಸಂಸಾರಕ್ಕೂ ಒಳ್ಳೆಯದು. ಇಂಥ ಮಹಿಳೆಯರು ತಮ್ಮ ಅಂಗಾಂಗಗಳನ್ನು ಬಚ್ಚಿಟ್ಟುಕೊಳ್ಳದೆ ತುಂಡು ತುಂಡಾದ ಬಟ್ಟೆಗಳನ್ನು ಧರಿಸಿ ಪುರುಷರನ್ನ ತಮ್ಮ ಕಡೆಗೆ ಅಟ್ರಾಕ್ಟ್ ಮಾಡಿಕೊಳ್ಳುತ್ತಾರೆ. ಇಂಥ ಮಹಿಳೆಯರಿಗೆ ಕಿಟ್ಟಿ ಪಾರ್ಟಿ, ಡಿಸ್ಕೋ, ಕ್ಲಬ್ಸ್ ಇವೆಲ್ಲದರ ಮೇಲೆ ಆಸಕ್ತಿ ಜಾಸ್ತಿ ಇರುತ್ತೆ. ಇಂತಹ ಮಹಿಳೆಯರು ಮದುವೆಯಾದ ನಂತರವೂ ಕೂಡ ಪರಪುರುಷನೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾರೆ ಅಥವಾ ಅಫೇರನ್ನು ಇಟ್ಟುಕೊಂಡಿರುತ್ತಾರೆ. ಇಂತಹ ಮಹಿಳೆಯರು ಡೇಟಿಂಗ್ ಆ್ಯಪ್ಸ್ಗಳಲ್ಲಿ ತುಂಬ ಆಕ್ಟಿವ್ ಇರುತ್ತಾರೆ ಮತ್ತು ಪ್ರತಿ ಪುರುಷನನ್ನ ಡೇಟ್ ಮಾಡುತ್ತಾರೆ. ಕೆಲವು ವಯಸ್ಸಾದ ಮಹಿಳೆಯರು ತಮ್ಮ ವಯಸ್ಸಿಗಿಂತ ಚಿಕ್ಕ ವಯಸ್ಸಿನ ಹುಡುಗರನ್ನ ಪಟಾಯಿಸುವ ಕೆಲಸದಲ್ಲಿ ಮುಂದಿರುತ್ತಾರೆ. ಇದು ಕೂಡ ಕಾಮುಕ ಮಹಿಳೆಯರ ಲಕ್ಷಣವಾಗಿದೆ.
ಸ್ನೇಹಿತರೆ, ಈ video ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ video ಮಾಡೋದಕ್ಕೆ ಸಾಕಷ್ಟು ಶ್ರಮ ಪಡಬೇಕಾಗತ್ತೆ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.